ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ರಿ ಅಂತ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಅಂತಂದ್ರೆ ಇವತ್ತು ನಮ್ಮ ಮನೆ ಒಳಗೆ ಎರಡು ಪಕ್ಷಿ ಬಂದ. ನಾವು ಮ್ಯಾಗಿ ಮಾಡಿದ್ದು, ಮಕ್ಕಳು ಮ್ಯಾಗಿ ಸಾಕಂತ ಸ್ವಲ್ಪ ಬಿಟ್ಟರು. ಆ ಮ್ಯಾಗಿ ಪ್ಲೇಟ್ ಹಂಗೆ ಅಲ್ಲೇ ಇತ್ತಿನ ನಾನು ಆಮೇಲೆ ತೆಗೆದಿಟ್ರೆ ಆಯ್ತು ಅಂತ ಹಂಗೆ ನಾನು ಇದು ಮಾಡೀನಿ. ಅಷ್ಟರಲ್ಲಿನ ಎರಡು ಪಕ್ಷಿ ಬಂದು ಅದನ್ನು ತಿನ್ನತ್ತಿದ್ದು. ಒಂಥರ ಚಲೋನು ಅನಿಸ್ತು ಪಕ್ಷಿ ತಿನ್ನೋದ್ರಿಂದ. ಇದಾದ್ಮೇಲೆ ನಾ ಏನು ಮಾಡೀನಿ ಅಂತಂದ್ರೆ, ಮನ್ಯಾಗ ಹಸಿ ಮೆಣ್ಸಿನ್ಕಾಯಿ ತಂದಿರ್ತವು, ಅವೆಲ್ಲ ಕೆಂಪಾಗಿದ್ದು. ಕೆಂಪಾಗಿರೋದ್ರಿಂದ ನಾ ಏನು ಮಾಡೀನಿ, ಅವನ್ನೆಲ್ಲಿ ಬಿಸಾಕೋದು? ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂದರೂ ಕೆಂಪು ಮೆಣ್ಸಿನ್ಕಾಯಿ ಆದ್ರೆ ಯಾರೂ ಬಿಸಾಕಕ್ಕೆ ಹೋಗೋದೇ ಇಲ್ಲ. ಎಲ್ಲರೂ ಏನು ಮಾಡ್ತಾರಂದ್ರೆ ಅವನ್ನ ಅದ್ರ ತುಂಬೆಲ್ಲ ತೆಗೆದ್ಬಿಟ್ಟು ಕೆಂಪು ಹಸಿ ಮೆಣಸಿನ್ಕಾಯಿ ಚಟ್ನಿ ಅಂಥೇಳಿ ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಕೋತೇವೆ. ಉತ್ತರ ಕರ್ನಾಟಕದ ಮಂದಿಗಂತೂ ಎಲ್ಲ ಗೊತ್ತೈತಿದೆ. ಯಾರಿಗೆ ಗೊತ್ತಿಲ್ಲ ಅವರ ನೀವು ಕೆಂಪು ಮೆಣಸಿನ್ಕಾಯಿ ಆದ್ರೆ ಹಸಿ ಮೆಣ್ಸಿನ್ಕಾಯಿ ತಂದಿರ್ತೇವೆ ನಾವು ಅಂಗಡಿಯಿಂದ, ಅವೇನಾದ್ರೂ ಕೆಂಪಾದ್ರೆ ಅವನ್ನ ಬಿಸಾಕಕ್ಕೆ ಹೋಗಬೇಡ್ರಿ. ಅದ್ರದ್ದು ತುಂಬ ತೆಗೆದ್ಬಿಟ್ಟು ಸ್ವಲ್ಪ ಕಡಾಯಿ ಒಳಗೆ ಎಣ್ಣೆ ಹಾಕಿ ಅವನ್ನ ನೀಟಾಗಿ ಎಲ್ಲ ಏನು ಮಾಡ್ಬೇಕಂದ್ರೆ ಫ್ರೈ ಮಾಡ್ಕೋಬೇಕು. ಅಂದ್ರೆ ಸ್ವಲ್ಪ ಎಲ್ಲ ಫ್ರೈ ಆಗ್ಬೇಕವ. ಅಂದ್ರೆ ಇದು ಹೆಂಗೆ ಗೊತ್ತು, ಇದು ಎಷ್ಟೋ ದಿನ ಇಟ್ಟರು ನೀವು ಹಾಳಂತೂ ಆಗೋದಿಲ್ಲ. ಊಟದ ಜೊತೆಗಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಇದೆ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಅಂತೂ ಜೋಳದ ರೊಟ್ಟಿ, ಶೇಂಗಾ ಚಟ್ನಿ, ಕೆಂಪು ಖಾರದ ಚಟ್ನಿ ಇದೆಲ್ಲ ಒಂಥರ ಫೇಮಸನ. ಸೊ ಉತ್ತರ ಕರ್ನಾಟಕದ ಮಂದಿಗಂತೂ ಇದಾಗ ಗೊತ್ತೈತಿ ಇದ್ರ ಬಗ್ಗೆ. ಯಾರಿಗೆ ಗೊತ್ತಿಲ್ಲ ಅವರ ಈ ವಿಡಿಯೋನ ನೋಡಿ ನೀವು ಮಾಡೋಕೆ ನಿಮಗೂ ಈಸಿ ಆಗ್ತೈತಿ. ಇದಕ್ಕೇನು ಭಾಳ ಅಷ್ಟು ಏನು ಐಟಮ್ಸ್ಗಳು ಬೇಕಾಗಿಲ್ಲ, ಜಸ್ಟ್ ಸಿಂಪಲ್ಲಾಗಿನ ನೀವು ಮಾಡಿ ಇಟ್ಕೋಬೋದು. ಮತ್ತು ಇದು ಹಾಳು ಆಗಂಗಿಲ್ಲ. ನೀವು ರೈಸ್, ಅನ್ನ, ತುಪ್ಪ, ಖಾರ ಅಂತೂ ಭಾಳ ಬೆಸ್ಟ್ ಹತ್ತೈತಿ. ಮತ್ತು ತುಪ್ಪ, ಖಾರ, ರೊಟ್ಟಿ ನಮ್ಮ ಸೈಡೆಲ್ಲ ಹೆಂಗೆ ಮಾಡ್ತಾರಂದ್ರೆ ಒಂದೊಂದು ಟೈಮ್ ಪಲ್ಯಕ್ಕೆ ಇರಲಿಲ್ಲ ಅಂದ್ರೆ ನಾವೆಲ್ಲ ಏನು ಮಾಡ್ತೇವೆ ಅಂತಂದ್ರೆ ಜಸ್ಟ್ ಕೆಂಪು ಖಾರ ಅಂದ್ರೆ ಇದು ಇವಾಗ ಏನು ತೋರ್ಸೋದಿಲ್ಲ ಮೆಣ್ಸಿನ್ಕಾಯಿ ಚಟ್ನಿ ಇದು, ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ತುಪ್ಪ ಹಾಕೊಂಡು ತಿಂದ್ರೆ ಅಂತೂ ಭಾಳ ಬೆಸ್ಟ್ ಇರ್ತೈತಿ. ನೀವು ಒಂದ್ಸಲ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. ಚಪಾತಿ ಜೊತೆಗೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಯಿತು. ಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದ್ಮೇಲೆ ಅದ್ರೊಳಗೆ ನಾನು ಬೆಳ್ಳುಳ್ಳಿ ಸಿಪ್ಪಿನ ತೆಗೆದ್ಬಿಟ್ಟು ಇಟ್ಕೊಂಡಿನಿ. ಬೆಳ್ಳುಳ್ಳಿ ಹಾಕೊಂಡನು. ಬೆಳ್ಳುಳ್ಳಿ ಹಾಕೋದ್ಮೇಲೆ ಮತ್ತು ಸ್ವಲ್ಪ ಕರಿಬೇವನ್ನು ಹಾಕೊಳತ್ತನು. ಎಲ್ಲ ಎಣ್ಣೆ ಒಳಗೆ ನೀಟಾಗಿ ನಾ ಫ್ರೈ ಮಾಡ್ಕೋಬೇಕು. ಫ್ರೈ ಆದ್ಮೇಲೆ ಸೈಡ್ ತೆಗೆದು ಇಟ್ಕೊಂಡು ಅದಾದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತ್ತನು. ಇದೇನಪ್ಪ ಇದೆಂಥ ಕೊತ್ತಂಬರಿ ಅಂತ ಅನ್ಕೋಬೇಡ್ರಿ. ಈ ಕಡೆ ಎಲ್ಲ ಕಾಡು ಕೊತ್ತಂಬರಿ ಅಂತ ಸಿಗ್ತೈತಿ ಅದು. ಇವಾಗ ಮೊದಲು ಸಿಗ್ತೈತಿ ಅದು ಕೊತ್ತಂಬರಿ, ಇಲ್ಲಿ ಇವಾಗ ಬೇಸಿಗೆ ಸ್ಟಾರ್ಟ್ ಆದಾಗಿಂದ ಸಿಗಾತಿಲ್ಲ, ಇದು ಕೊತ್ತಂಬರಿ ಸಿಗಾಯ್ತಿ. ಮತ್ತು ನನ್ನ ಕಡೆ ಜೀರಿಗೆ ಇರಲಿಲ್ಲ, ನಾನು ಜೀರಿಗೆ ಎಲ್ಲ ಮೊದಲು ಪೌಡ್ರ್ ಮಾಡಿ ಇಟ್ಕೊಂಡೀನಿ. ಅದಕ್ಕಾಗಿ ನಾನು ಜೀರಿಗೆ ಪೌಡ್ರನ್ನ ಸೇರಿಸ್ಕೊಳತ್ತನು. ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು, ಹುಣಸೆ ಹಣ್ಣು ಮತ್ತು ಬೆಲ್ಲ ಬೇಕೇ ಬೇಕು ಇದಕ್ಕೆ. ಅಂದ್ರೆ ಮೆಣ್ಸಿನ್ಕಾಯಿ ಅಂದಮೇಲೆ ಖಾರ ಇದ್ದೇ ಇರ್ತೈತಿ. ಹುಣಸೆ ಹಣ್ಣು ಬೆಲ್ಲ ಹಾಕೋದ್ರಿಂದ ಅದು ಖಾರ ಜಾಸ್ತಿ ಆಗೋದಿಲ್ಲ, ಕವರ್ ಆಗ್ತೈತಿ ಅಲ್ಲೇ. ಸೊ ಅದಕ್ಕೋಸ್ಕರ ಹುಣಸೆ ಹಣ್ಣು ಮತ್ತು ಬೆಲ್ಲ ಬೇಕೇ ಬೇಕು.
ಇವಾಗ ಮಿಕ್ಸಿ ಜಾರ್ ಒಳಗೆ ಹಾಕಿದನು. ಇನ್ನು ಇದಕ್ಕೇನು ಮಾಡೋಣ ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕಾಗ್ತೈತಿ. ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ನಡಿತೈತಿ, ಕವರ್ ಆಗ್ತೈತಿ ಇದಲ್ಲೇ ಖಾರನು. ಖಾರಕ್ಕೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿನೇ ಇರಬೇಕು, ನೋಡಿ ನೀವು ಉಪ್ಪು ಸೇರಿಸ್ಕೊಳ್ಳಿ. ಇವಾಗ ಉಪ್ಪೆಲ್ಲ ಹಾಕಿ ಮಿಕ್ಸಿ ಜಾರ್ದ ಮುಚ್ಚಳವನ್ನು ಮುಚ್ಚಿಬಿಟ್ಟು ಒಂದು ಮಿಕ್ಸರಲ್ಲಿ ಒಂದು ಸುತ್ತ ಹಾಕೊಂಬರೋಣ. ಸುತ್ತ ಹಾಕೊಂಬಂದ್ಮೇಲೆ ಸ್ವಲ್ಪ ಅವಳು ಚವಳ ಇರ್ಬೇಕು. ಆವಾಗ ಅದಾದ್ಮೇಲೆ ಏನು ಮಾಡೋಣ ಅಂದ್ರೆ ಇನ್ನೊಮ್ಮೆ ನಾನು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆನ ಹಾಕೊಳತ್ತನು. ಮತ್ತೇನು ಮಾಡತ್ತಾಳೆ ಇವಳ ಅಂತ ಅನ್ಬೇಡ್ರಿ, ಏನು ಮಾಡ್ತಾನಂತ ನೀವು ನೋಡ್ರಿ. ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕಿದ್ಮೇಲೆ ನಾನು ಚಿಕ್ಕದಾಗಿ ಈರುಳ್ಳಿಯನ್ನು ಕಟ್ ಮಾಡಿ ಸೇರಿಸ್ಕೊಳತ್ತನು. ಈರುಳ್ಳಿ ಹಾಕೋದ್ರಿಂದ ಖಾರದ ಟೇಸ್ಟ ಬೆಸ್ಟನ ಆಗ್ತೈತಿ. ಈರುಳ್ಳಿ ಹಾಕೋದ್ರಿಂದ ಏನದ ಕೆಡಂಗಿಲ್ಲ, ಇನ್ನೂ ಟೇಸ್ಟ ಜಾಸ್ತಿನ ಆಗ್ತೈತಿ. ಮತ್ತು ನೀವು ಎಷ್ಟು ದಿನ ಆದರೂ 1 ಮಂತ್ ಆಗಲಿ, 15 ಡೇಸ್ ಆಗಲಿ, 2 ಮಂತ್ ಆಗಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದಂತೂ ಹಾಳಾಗೋದೇ ಇಲ್ಲ. ನೀವು ಒಂದ್ಸಲ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಭಾಳ ಬೆಸ್ಟ್ ಆಗ್ತೈತಿ. ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಭಾಳ ಫೇಮಸ್. ಫೈನಲಿ ಈ ಥರ ಬಂದೈತಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.